ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ತೈಲವನೆರೆದು. ಕಲ್ಯಾಣವೆಂಬ ಪ್ರಣತೆಯಲ್ಲಿ,
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು,
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರುವೇ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ರಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುಧೀ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣಾದೆ ಬಸವ ಮಹಾಗುರು ನಿಮಗೆ. ವಿಶ್ವಗುರು, ಮಹಾಮಾನವತಾವಾದಿ, ಮನುಕುಲೋದ್ಧಾರಕ, ಸ್ತ್ರೀ ಕುಲೋದ್ಧಾರಕ, ದಲಿತೋದ್ಧಾರಕ ಅಪ್ಪ ಗುರು ಬಸವ ತಂದೆಯನ್ನ ಎನ್ನ ಮಂದಿರದಲ್ಲಿ ಜ್ಞಾಪಿಸಿಕೊಂಡು, ಜಗತ್ತಿನ ಎಲ್ಲ ಮಹಾತ್ಮರುಗಳನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳು ಹಾಗೂ ನಿಸರ್ಗ ಚಿಕಿತ್ಸಾ ತಜ್ಞರು ಡಾಕ್ಟರ್ ಶ್ರೀ ಗುರು ಬಸವಾನಂದ ಮಹಾಸ್ವಾಮಿಗಳ ಪಾದಾರವಿಂದದಲ್ಲಿ ಪಡಮಟ್ಟು ಇವತ್ತಿನ ಚಿಂತನದ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊಣ್ಣು ಬಿಟ್ಟೊಡೆ ದರಿದ್ರನೆಂಬರು, ಮಣ್ಣು ಬಿಟ್ಟೊಡೆ ಪೂರ್ವಕರ್ಮಿ ಎಂಬರು, ಹೆಣ್ಣು ಬಿಟ್ಟೊಡೆ ನಪುಂಸಕನೆಂಬರು. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ, ನಿಮ್ಮ ಶರಣರು ಲೋಕದಿಚ್ಛೆ ಬಾರರು, ಲೋಕದಿಚ್ಛೆ ಇರರು, ಲೋಕದಿಚ್ಛೆ ಹೋವರು ನೋಡ. ಶರಣರು ಅಂತಂದ್ರೆ ಅವರು ದರಿದ್ರನೂ ಅಲ್ಲ, ಪೂರ್ವಕರ್ಮಿಗಳೂ ಅಲ್ಲ, ನಪುಂಸಕರೂ ಅಲ್ಲ, ಅವ್ರು ಯಾರು ಬಡವರನ್ನೂ ಅಲ್ಲ, ಅಥವಾ ರೋಗಿಗಳೂ ಅಲ್ಲ, ಅಥವಾ ಹೆಂಡತಿ ತೀರ್ಕೊಂಡಿದ್ಳು ಅಥವಾ ಗಂಡ ತೀರ್ಕೊಂಡಿದ್ದ, ಅದಕ್ಕೆ ಅವರೆಲ್ಲ ಇಲ್ಲಿ ಬಂದಾರೆ ಅನ್ನೋ ಹಾಗಿಲ್ಲ. ತಮ್ಮ ಆತ್ಮಜ್ಞಾನಕ್ಕೋಸ್ಕರವಾಗಿ ಅನುಸಂಧಾನ ಮಾಡಲಿಕ್ಕೆ ಈ ಭೂಮಿಗೆ ಬಂದವರು ಅವರು. ಈಗ ಒಬ್ಬ ಏನೋ ಕ್ಯಾಮೆ ಅರ್ಬಿ ಹಾಕ್ತಾನಂತಂದ್ರೆ ಅವಾಗೇನೋ ಅಡಚಣೆ ಇರ್ತದ, ಅವಾಗೇನೋ ತೊಂದರೆಗಳಿರ್ತವೆ. ಅಂತ ತೊಂದರೆಗಳು, ಅಂತ ಅಡಚಣೆಗಳು ಮಹಾದೇವಿ ಅಕ್ಕಂಗೆ ಯಾವೂ ಇದ್ದಿರಲಿಲ್ಲ. ಕಾಲಿನಿಂದ ತೋರಿಸಿದ್ದನ್ನ ನೆತ್ತಿಯಿಂದ ಮಾಡುವಂತ ಸಾಕಷ್ಟು ಆಳುಗಳು ಮನೆಯಲ್ಲಿ, ಮುತ್ತು ರತ್ನಗಳ ವ್ಯಾಪಾರಿಗಳು ಅವ್ರ ತಂದೆ. ನಡೆದಾಡಿದರೆ ಎಲ್ಲಿ ಸಮಿತಾಳೋ ನನ್ನ ಮಗಳು ಅನ್ನುವಂತ ಒಬ್ಬಳು ತಾಯಿ. ಇಷ್ಟೆಲ್ಲ ಕೈಯಲ್ಲಿ ಇರ್ತಕ್ಕಂಥ ಆಕೆಯ ಗೆಳತಿಯರು, ಅವರ ಗೆಳತಿಯರು, ಇಂಥ ಒಂದು ಸುಖ ಸುಪ್ಪತ್ತಿಗೆಯಲ್ಲಿ ಓಲಾಡುವಂತ ಅವರ ವಯಸ್ಸಿನಲ್ಲಿ, ವಯಸ್ಸು ನೋಡಿದರೆ ಬಹಳ ಸಣ್ಣ ವಯಸ್ಸು. ಅಂಥದನ್ನೆಲ್ಲ ಅವರು ತ್ಯಾಗ ಮಾಡಿದ್ರು. ಅದನ್ನ ಕ್ಷಣಿಕ ಅಂತ ತಿಳ್ಕೊಂಡ್ರು.
ಅದು ಏತಕ್ಕೆ ಅಂತಂದ್ರೆ ಇಡೀ ಸ್ತ್ರೀ ಕುಲವನ್ನು ಉದ್ಧಾರ ಮಾಡಲಿಕ್ಕೆ ತಮ್ಮ ಜೀವನವನ್ನ, ತಮ್ಮ ಯೌವನವನ್ನ, ತಮ್ಮ ಪ್ರತಿಯೊಂದು ಸುಖವನ್ನ ತ್ಯಾಗ ಮಾಡಿದರು. ಅದು ಶರಣರ ಒಂದು ಪರಮಾತ್ಮನಿಂದ ಬಂದಂತ ದೈವಿ ಸಂಕಲ್ಪ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಶರಣರು ಇವತ್ತು ಈ ಜಗತ್ ಹೇಗಿದೆ ಅಂತಂದ್ರೆ, ಕಂಡಾಕ್ಷಣ ರಮಣೀಯವಿದೆಲ್ಲ, ಉಂಡಾಕ್ಷಣ ವಿರಸವೆಂತೆಲ್ಲ. ಇದು ಹೇಗೆ ಕಾಣಿಸ್ತಿದೆ ಅಂತಂದ್ರೆ ರಮಣೀಯವಾಗಿ, ಆಕರ್ಷವಾಗಿ, ಆಕರ್ಷಣವಾಗಿ, ಆಕರ್ಷವಾಗಿ ಕಾಣಿಸ್ತಾ ಇದೆ. ಅದು ನಮ್ಗೇನ್ ಅನಿಸ್ತದ? ಬೇಕು, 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 ಬೇಕು. ಅದು ಅನುಭವಿಸಿದೀವಿ ಅಂತಂದ್ರ ಸಾಕು, ಸಾಕು, ಸಾಕಪ್ಪ, ಇದು ಸಾಕು. ಒಂದು ನಾವು ಏನಾದ್ರೂ ಒಂದು ಪ್ರಸಾದ ಮಾಡುವಾಗ ಒಂದು ಚಮಚೆ ಹಾಕಿಸ್ಕೊಳ್ಳುವಲ್ಲಿ ಎರಡು ಚಮಚೆ ಹಾಕಿಸ್ಕೊಂಡ್ರೆ ನಮಗೆ ಸಫಿಸಿಯಂಟ್ ಆಗ್ತದ. ಅದೇ ಮೂರನೇ ಚಮಚೆ ಯಾರಾದ್ರೂ ಬಂದು ತೋರಿ ಅಂತ ಒತ್ತಾಯ ಮಾಡಿ ಹಾಕಿದ್ರೆ ಅದು ರಮಣೀಯ ಅನಿಸೋದಿಲ್ಲ, ವಿರಸ ವಿರಸ ಅನಿಸ್ತದ. ಇದು ಈ ಲೋಕ ಹಾಗೆ. ಯಾಕಂದ್ರೆ ನಮ್ಮ ಹೃದಯದಲ್ಲಿ ಸದಾ ನಗಾರಿಯ ಶಬ್ದ ಬಡ್ಕೋತಾ ಇದೆ, ಲಫ್ ಡಫ್ ಲಫ್ ಡಫ್ ಲಫ್ ಡಫ್ ಲಫ್ ಡಫ್. ಆ ಹೃದಯ ಏನಿದೆ ಅಲ್ಲ, our heart is like muffled drums are beating funeral marches to the grave. ಸ್ಮಶಾನಕ್ಕೆ ಹೋಗುವವರೆಗೂ ಅದು ಬಡಿತಾ ಇರ್ತದ ಅಂತ ಹೇಳ್ತಾರೆ ಮಹಾತ್ಮರು. ಹಾಗೆ ಹುಟ್ಟಿದ ತಾಯಿಯ 3 ತಿಂಗಳ ಹೊಟ್ಟೆಯಲ್ಲಿ ಏನು ಅದು ಶಿಶು ಬೆಳೀತಾ ಇರುತ್ತಲ್ಲ, ಅವಾಗಿಂತರೂ ಸಾಯುವವರೆಗೂ ನಮ್ಮ ಹೃದಯದಲ್ಲಿ ಬಡಿತಾ ಇರುತ್ತೆ ಅದು. ಅದು ಯಾವಾಗ ನಿಂತು ಖಲಾಸ್. ಅದು ಲಫ್ ಅನ್ನುವಾಗ ಲಫ್ ಡಫ್ ಲಫ್ ಡಫ್ ಅನ್ನೋ ಹೇಳಿದಾಗ ಲಫ್ ಅಂತೂ ಫಿನಿಶ್ ಅಥವಾ ಡಫ್ ಅಂತೂ ಫಿನಿಶ್. ಇಂಥ ಯಾವಾಗ ಡಫ್ ಲಫ್ ಡಫ್ ಅಂತ ಹೇಳಕ್ ಬರುದಿಲ್ಲ. ಅದು ಬರೋದಕ್ಕಿಂತ ಪೂರ್ವದಲ್ಲಿ ಅದು ಒಂದು ಜೀವನ ಅಂದ್ರೆ ಮರಣ ಬರೋದಕ್ಕಿಂತ ಪೂರ್ವದಲ್ಲಿ ಜೀವನ ಅನ್ನುವಂಥದ್ದೇನು, ಜನನ ಮತ್ತು ಮರಣಗಳ ನಡುವೆ ಇರುವಂತ ಒಂದು ಜೀವನ ಏನಿದೆಯಲ್ಲ, ಅದು ಹೇಗಿರ್ಬೇಕು ಅಂತಂದ್ರೆ ಪ್ರಫುಲ್ಲವಾಗಿರಬೇಕು, ಎಲ್ಲರಿಗೂ ಬೇಕಾಗುವ ಹಾಗಿರಬೇಕು. ತರುಣ್ ಸಾಗರ್ಜಿ ಅಂತೇಳಿ ಒಬ್ರು ಜೈನ್ ಮುನಿಗಳವರು, ಅವರ ಹೇಳಿಕೆಗಳು ಕಹಿ ಗುಳಿಗೆಗಳು ಅಂತ ಹೇಳ್ತಿರ್ತಾರೆ. ಕಹಿ ಗುಳಿಗೆಗಳು ಅವೆಲ್ಲ ಅವರ ಮಾತುಗಳು ಕೇಳೋದಕ್ಕೆ ಕಹಿ ಗುಳಿಗೆಗಳು, ಆದರೆ ಅವುಗಳನ್ನ ನಾವು ಅಳವಡಿಸಿಕೊಂಡಾಗ ಅವು ಅಮೃತ, ಅಮೃತಕ್ಕೆ ಸಮಾನ. ಅವು ಕಹಿ ಗುಳಿಗೆಗಳು, ಅಮೃತ, ಇದು ಯಾವುದು ಬೇಡ ನಮಗೆ. ನಮ್ಮ ದೇವರು ನಮಗೆ ಈ ಜೀವನವನ್ನು ಕೊಟ್ಟಾರಲ್ಲ, ಅದನ್ನ ನಾವು ಒಳ್ಳೆಯ ರೀತಿಯಿಂದ ಬಟ್ಟು ಮಾಡಿ ತೋರಿಸ್ಕೊಳ್ಳುವಂತ ಜೀವನ ಮಾಡಬಾರ್ದು. ಇಲ್ಲಿ ಉಪವಾಸಕ್ಕೆ ಬಂದಂತ ಸಾಕಷ್ಟು ಜನರು ಏನಿದ್ದೀರಲ್ಲ, ಆದರ್ಶಪ್ರಾಯರಾಗಿ ಹೋಗ್ಬೇಕು ಇಲ್ಲಿಂದ. ಅಪ್ಪ ಗುರು ಬಸವ ತಂದೆ ಬಸವಾನಂದ ಮಹಾತ್ಮರು ಈ ಕಾಣುವ ಲೋಕವನ್ನು ಕಾಣುವಂತ ಕಣ್ಣಿಲ್ಲದಿದ್ದರೂ ಕೂಡ ಈ ಕಾಣುವ ಲೋಕವನ್ನು ಕಾಣುವವರು ಮಾಡದಂತ ಕೆಲಸವನ್ನ ಅವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದನ್ನ ಉಪಯೋಗ ತಗೊಳ್ಳೋದು ಅದು ನಿಮ್ಮೆಲ್ಲರ ಕೈಯಲ್ಲಿದೆ. ಹಾಗೆ ಬಂದು ಹಾಗೆ ಹೊರಟು ಹೋಗೋದು ಆಗ್ಬಾರ್ದು. ಇಲ್ಲಿ ನೀವೆಲ್ಲರೂ ಅದನ್ನ ನಿಮ್ಮ ಜೀವನದಲ್ಲಿ ಊರಿಗೆ ಹೋದ ಮೇಲೂ ಅದನ್ನ ನೀವು ಸತತ ಮನನ ಮನನ ನಿಧಿ ಧ್ಯಾಸನ ಅಂತಾರಲ್ಲ, ಆ ತರ ಅದನ್ನ ನಿಮ್ಮ ಜೀವನದಲ್ಲಿ ಅದನ್ನೊಂದು ದತ್ತ ಎಡಾಪ್ಟ್ ಮಾಡ್ಕೋಬೇಕು ನೀವು. ಅದು ನಮ್ಮ ನಿದ್ರಾಹಾರ ಹೇಗಿದಾವಲ್ಲ ಆ ತರ ಅದು ಒಂದು ಇಲ್ಲಿ ಏನ್ ಮಾಡಿರ್ತೀರಲ್ಲ ಅದನ್ನೆಲ್ಲವನ್ನ ನಾವು ಅಲ್ಲಿ ಚಾಚು ತಪ್ಪದೆ ಮಾಡ್ಕೊಂತ ಹೋದ್ರೆ ನೀವು ಯಾವ ಗುಳಿಗೆಯನ್ನು ತಗೊಳ್ಳೋದು ಅವಶ್ಯಕತೆ ಇಲ್ಲ, ಯಾವ ಇಂಜೆಕ್ಷನ್ನು ಬೇಕಾಗಿಲ್ಲ, ಯಾವ ಡಾಕ್ಟರು ಬೇಕಾಗಿಲ್ಲ. ನಿಮ್ಮ ಜೀವನವನ್ನು ನೀವು ಸಾರ್ಥಕಗೊಳಿಸಿಕೊಳ್ಳಬಹುದು. ಅದು ಹೇಗಿದೆ ಅಂತಂದ್ರೆ, ಸಿದ್ದೇಶ್ವರಪ್ಪಗಳು ಜ್ಞಾನ ಯೋಗಾಶ್ರಮ ವಿಜಯಪುರದ ಸಿದ್ದೇಶ್ವರಪ್ಪಗಳು ಹೇಳ್ತಾರೆ, ಒಂದು ಇಬ್ರು ಗಂಡ ಹೆಂಡತಿ ಜೀವನ ಮಾಡ್ತಿರ್ತಾರೆ. ಆ ಗಂಡ ಹೆಂಡತಿಗೆ ಒಂದು ಪುಟ್ಟ ಮಗು ಇರ್ತದ. ಆ ಪುಟ್ಟ ಮಗು ಒಂದ್ 4-5 ವರ್ಷದ ಪುಟ್ಟ ಮಗು. ಆ ಗಂಡ ಒಂದು ವ್ಯಾಪಾರಿ, ಬಿಸ್ನೆಸ್ ಮ್ಯಾನ್, ವ್ಯಾಪಾರಿ ಮನುಷ್ಯ. ಅಲ್ಲಿಂದ ಗುಜರಾತಕ್ಕೆ ಹೋಗೋದು, ರಾಜಸ್ಥಾನಕ್ಕೆ ಹೋಗೋದು, ಅಲ್ಲಿಯ ಬಟ್ಟೆ ಖರೀದಿ ಅಂಥದ್ದಿಂಥದ್ದೆಲ್ಲ ಸವಿ ಇದ್ದದ್ದನ್ನು ತಗೊಂಡು ಬಂದು ಇಲ್ಲಿ ಮಾರ್ತಿರ್ತಾನೆ. ಆ ವೇಳೆಯಲ್ಲಿ ಅವ್ರು ಹೋಗೋದು, ಅವನು ವ್ಯಾಪಾರ ಇದನ್ನು ಬಟ್ಟೆ ಖರೀದಿಯನ್ನು ಮಾಡ್ಲಿಕ್ಕೆ ಹೋಗೋದು 2-3 ತಿಂಗಳು ಹಿಡಿತದೆ. 2-3 ತಿಂಗಳು ಹಿಡಿದಾಗ ಆ 2-3 ತಿಂಗಳ ಹೋಗೋದ್ರೊಳಗಾಗಿ ಹೋದ ಕೂಡಲೇ ಆ ಮಗುಗೆ ಏನೋ ಒಂದ್ ಸ್ವಲ್ಪ ಜ್ವರ ಬಂದೋ ಏನೋ ಆಗಿ ಆ ಮಗು ಸತ್ತು ಹೋಗಿಬಿಡುತ್ತೆ. ಅದು ಆ ತಾಯಿ ಒಬ್ಬಕ್ಕೆ, ಗಂಡ ಮಾತ್ರ ವ್ಯಾಪಾರಕ್ಕೆ ಹೋಗಿದ್ದಾರೆ, ಖರೀದಿ ಜವಳಿ ಇದನ್ನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಏನ್ ಮಾಡ್ಬೇಕು ಚಿಂತೆ. ಎಲ್ಲ ನೆಂಟರನ್ನ ಸಂಬಂಧಿಕರನ್ನ ಎಲ್ಲ ಹೇಳಿ ಕಳಿಸಿ ಅದರ ಕೊನೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾರಲ್ಲ, ಅದನ್ನು ಮಾಡಿ ಮುಗಿಸ್ಬಿಡ್ತಾಳೆ ಆಕೆ. ಬರೋರು ಹೋಗೋರು ಎಲ್ಲ ಬಂದು ಹೋಗಿ ಹೋಗ್ತಾರೆ. ಅವಾಗ ಈಕೆ ಒಬ್ಬಕ್ಕೆ ಆಗ್ಬಿಡ್ತಾಳೆ ಅಲ್ಲಿ ಆ ಮನೆಯಲ್ಲಿ. ಅಲ್ಲಿ ಆ ಹುಡುಗನ ಬಗ್ಗೆನೇ ಅವ್ರ ಅಪ್ಪನಿಗೆ ವಿಚಾರ, ನನ್ನ ಮಗ ಅಲ್ಲಿ ಓಡಾಡ್ತಿರ್ತಾನೆ, ನನ್ನ ಮಗ ಇಲ್ಲಿ, ನನ್ನ ಮಗ ಹಂಗ್ ಬೆಳಿತಿರ್ತಾನೆ ಹಿಂಗ್ ಬೆಳಿತಿರ್ತಾನೆ ಅಂತ ಅವರ ಅಪ್ಪನಿಗೆ. ಅವನನ್ನ ಯಾವಾಗ ಕಾಣ್ತೇನೋ, ಯಾವಾಗ ಅವನನ್ನು ನೋಡ್ತೇನೋ ಅನ್ನುವಂತ ಒಂದು ಹಂಬಲದಿಂದ ಮನೆಗ್ ಬರ್ತಾನೆ ಅವನು. ಮನೆಗ್ ಬಂದಾಗ ಅಲ್ಲಿ ನನ್ನ ಮಗ, ನನ್ನ ಹೆಂಡತಿ ನನ್ನ ಮಗನ ಎತ್ಕೊಂಡು ಬಾಗಿಲ ತೆಗಿತಾಳೆ, ನನ್ನನ್ನು ಸ್ವಾಗತ ಮಾಡ್ಕೋತಾಳೆ ಅಂತೇಳಿ ಒಂದು ವಿಚಾರವನ್ನು ಇಟ್ಟುಕೊಂಡು ಬಂದಾಗ ಅವನ ಹೆಂಡತಿ ಬಾಗಿಲ ತೆಗಿತಾಳೆ. ಮಗು ಎಲ್ಲಿ ಅಂತ ಕೇಳ್ತಾನೆ ಅವ. ನಮ್ಮ ಮಗು ಎಲ್ಲಿ? ಬರ್ರಿ, ಬಂದಾರ ಬರ್ರಿ, ಒಳಗ್ ಬರ್ರಿ. ಇಲ್ಲೇ ಎಲ್ಲೋ ಆಜು ಬಾಜು ಹುಡುಗರು ಕೂಡ ಅಡ್ಡಾಡಕ್ಕೂ ಆಟ ಆಡ್ಲಿಕ್ಕೆ ಹೋಗಿರ್ಬೋದು, ಬರ್ರಿ ಅಂತೇಳಿ ಕರೆದಾಗ ಕರೆದು ಅವ್ರಿಗೆ ಮಧ್ಯಾಹ್ನ ಬಿಸಿಲು ಸ್ನಾನ ಮಾಡಿಸಿ ಊಟಕ್ಕೆ ಕೊಟ್ಟು ಇನ್ನೊಂದು ಎರಡು ತುತ್ತು ಉಣ್ಣೋದಿರುತ್ತೆ. ಆ ವೇಳೆಯಲ್ಲಿ ಹಾಗೆ ಆ ಹೆಣ್ಮಗಳು ತೆಗಿತಾಳೆ. ಏನ್ರಿ, ನಮ್ಮ ಮನೆ ಒಂದ್ ಮೂರ್ನಾಲ್ಕು ಮನೆ ಬಿಟ್ಟು ಒಬ್ಬ ಹೆಣ್ಮಗಳಿದಾಳಲ್ಲ, ಆಕೆ ನಮ್ದ ಒಂದು ಬಾಂಡೆ ಓದಿದ್ಳು, ಏನೋ ಕೆಲಸ ಇದೆ ಅಂತ ಓದಿದ್ಳು, ನೀವು ಬಂದು ಆ ಬಾಂಡೆ ಎಲ್ಲಿದೆ ಅಂತ ಕೇಳಿರಿ ಅಂತ ಹೇಳಿ ನಾನು ಅದನ್ನ ಇಸ್ಕೊಂಡ್ ಬರ್ಲಿಕ್ಕೆ ಆಕೆ ಮನೆಗೆ ಹೋದಾಗ ನಮ್ ಬಾಂಡೆ ನಾವು ತರ್ಬೇಕು ಕೊಡ ಅಂತಂದ್ರೆ ಆ ಹುಚ್ಚಿ ಹತ್ಕೊಂತ ಕುಂತಾಳ್ರಿ. ಆಕೆ ಯಾಕೆ ಅಳ್ಬೇಕು? ಅದು ನಮ್ ಬಾಂಡೆ, ನಮ್ ಬಾಂಡೆನ ಇಸ್ಕೊಂಡು ಹೋಗ್ಯಾಳ ಆಕಿ, ಆಕೆ ಯಾಕೆ ಅಳಬೇಕು? ಅವಾಗ ಗಂಡ ಹೇಳ್ತಾನೆ, ಹೌದು ನೀ ಕೊಟ್ಟಿದ್ದಿ, ನೀ ಇಸ್ಕೊಂಡ್ ಬರಕ್ ಹೋದ್ರ ಕೇಳ್ಬೇಕ ಯಾಕ? ಹಾಗಾದ್ರೆ ನಮಗೊಂದು ಪುಟ್ಟ ಮಗು ಇತ್ತಲ್ಲ, ಅದು ಯಾರು ಕೊಟ್ಟದ್ದು? ಪರಮಾತ್ಮ ಕೊಟ್ಟದ್ದು. ಹೌದ್ರೆ? ಹಂಗಾರೆ ಅವ ಮೊನ್ನೆ ಬಂದು ಇಸ್ಕೊಂಡು ಹೋಗ್ಬಿಟ್ಟ. ಹೌದಾ? ಅವನ್ ಕೊಟ್ಟಿದ್ದ, ಅವನ್ ತಗೊಂಡು ಹೋದ. ಅವಾಗ ಗಂಡನಿಗೆ ಒಂದಿಷ್ಟು ವಿಚಿತ್ರ ಅನಿಸ್ತದ. ಆದ್ರೂ ಅದನ್ನು ತೋರಿಸಿಕೊಡದೆ ಆ ಹೆಣ್ಮಗಳು, ಬಾಂಡೆ ರೀ, ಬಾಂಡೆ ನಮ್ದು, ನಾವ್ ಇಸ್ಕೊಂಡ್ ಬಂದೆ ಬರ್ಲಿಕ್ಕೆ ಹೋದ್ರೆ ಅಕ್ಕಿ ಹುಚ್ಚಿ ಹತ್ಕೊಂತ ಕೊಂಡಿರ್ತಾಳ್ರಿ. ನೋಡಿ, ಹೆಣ್ಮಕ್ಳು ಯಾವ ತರ ಮನೆಯನ್ನು ನಡೆಸ್ಲಿಕ್ಕೆ ಯಾರಿಗೂ ತೊಂದರೆ ಆಗಿರಬಾರ್ದು. ಅದು ಗಂಡನಿಗೂ ಅದರ ಮೇಲೆ ತೊಂದರೆ ಬಂದಿರಬಾರ್ದು, ಮನೆನೂ ನಡೆದಿರ್ಬೇಕು. ಯಾವ ತರ ಸಂಭಾಳಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಂಥ ಒಂದು ಶರಣರ ಜೀವನದಲ್ಲಿ ಅವರು ತಮ್ಮನ್ನ ತಾವೇ ತೊಡಗಿಸಿಕೊಂಡ್ರು, ತಮ್ಮನ್ನ ದಾರಿ ದೀಪವಾಗಿ ತಾವೇ ತಮ್ಮ ಸುಟ್ಟುಕೊಂಡ್ರು, ತಮ್ಮ ದೇಹವನ್ನು ಸುಟ್ಟುಕೊಂಡ್ರು, ಇನ್ನೊಬ್ಬರಿಗೆ ಬೆಳಕಾದ್ರು ಅಂತ ಜೇಡರ ದಾಸಿಮಯ್ಯನವರ ಬಗ್ಗೆ ಒಂದು ಅವರ ಜೀವನದಲ್ಲಿ ಬಂದಂತ, ಅವರು ಹೆಣ್ಣು ನೋಡಕ್ ಹೋಗ್ತಿರ್ತಾರೆ, ಮದುವೆ ಆಗಿರೋದಿಲ್ಲ ಇನ್ನು. ಮುದೇನೂರು ಗ್ರಾಮದಲ್ಲಿ ಅವ್ರ ಊರು. ಹೆಣ್ಣು ನೋಡಕ್ ಹೋದಾಗ ಅವ್ರದ್ದೊಂದು ಷರತ್ತು, ದಾಸಿಮಯ್ಯನವರ ಷರತ್ತು ಏನಂತಂದ್ರೆ, ಎಲ್ಲರೂ ನಗುವಂತ, ಕೇಳಿದ್ರೆ ವಿಚಿತ್ರ ಆಗುವಂತ ಷರತ್ತು.
ಆ ಹೆಣ್ಣು ಕೊಡುವಂತ ತಂದೆ ತಾಯಿಗಳು ನಗ್ಲಿಕ್ಕೆ ಶುರು ಮಾಡ್ತಾರೆ ಆ ಷರತ್ತನ್ನು ಕೇಳಿ. ಏನಂದ್ರೆ ಆ ಷರತ್ತು, ಬೆಂಕಿ ಹಚ್ಚೋಂಗಿಲ್ಲ, ಕಟ್ಟಿಗೆಯಿಂದ ಬೆಂಕಿ ಹಚ್ಚೋಂಗಿಲ್ಲ, ನೀರ್ ಹಾಕುವಂಗಿಲ್ಲ, ಅನ್ನ ಮಾಡಿ ತಯಾರು ಮಾಡಿ ಕೊಡಬೇಕು. ತಮ್ಮ ಕೈಯಲ್ಲಿ ಒಂದು 4 ಗಳ ಕಬ್ಬು ತಂದಿರ್ತಾರೆ, ಒಂದಿಷ್ಟು ಉಸುಕನ್ನು ತಂದಿರ್ತಾರೆ, ಒಂದಿಷ್ಟು ಅಕ್ಕಿಯನ್ನು ತಂದಿರ್ತಾರೆ. ಅವಾಗ ಎಲ್ಲರ ಮನೆಗೆ ಹೋಗಿ ನೋಡಕ್ ಹೋದಾಗ ನಂದೊಂದು ಷರತ್ತಿದೆ ಅಮ್ಮ, ನಿಮ್ಮ ಮಗಳು ಒಪ್ಪಿದ್ರೆ, ಆ ಷರತ್ತಕ್ಕೆ ಒಪ್ಪಿದ್ರೆ ನಾನು ಅವರನ್ನ ಕೈ ಹಿಡಿತೇನೆ ಅಂತೇಳಿ ಇವ್ರು ಹೇಳ್ತಿದ್ರು. ಅವಾಗ ಅವರು ಇವ್ರೇನು ಹುಡುಗಿ ಅತ್ತೆ ತಂದೆ ತಾಯಿ ಇರ್ತಾರಲ್ಲ, ಅವ್ರು ನಗ್ತಿದ್ರು, ನಿನ್ನ ಷರತ್ತಿಗೆ ನಾವು ನಡ್ಯಕ್ ಆಗೋದಿಲ್ಲಪ್ಪ, ನೀ ಬೇರೆ ಎಲ್ಲಾರು ನೋಡ್ಕೋ, ಹೀಗೆ ಹೇಳಿ ಕಳಿಸ್ತಿದ್ರು. ಆದ್ರೆ ತಾಯಿ ದುಗ್ಗಳೆ ಎನ್ನುವಂತ ಒಬ್ಬ ಹೆಣ್ಮಗಳು ಒಪ್ಕೋತಾಳೆ. ಅವರು ಒಪ್ಕೊಂಡು ಆ ಕಬ್ಬನ್ನ ಇಸ್ಕೋತಾಳೆ, ಆ ಅಕ್ಕಿಯನ್ನು ಇಸ್ಕೋತಾಳೆ, ಆ ಮರಳನ್ನು ಇಸ್ಕೋತಾಳೆ. ಇಸ್ಕೊಂಡು ಕಬ್ಬನ್ನ ಜಜ್ಜಿ ಅದರ ರಸವನ್ನ ತೆಗೆದು ಆ ರಸವನ್ನ ಆ ಅಕ್ಕಿಯಲ್ಲಿ ಹಾಕಿ ಆ ಕಬ್ಬಿನಿಂದ ಬಂದಂತ ಅದೇನು ಬಗ್ಯಾಸ್ ಅಂತೇವಲ್ಲ ನಾವು, ಅದರ ಸಿಪ್ಪೆ, ಆ ಸಿಪ್ಪೆಗೆ ಉರಿ ಹಚ್ಚಿ ಆ ಮಳಲನ್ನ ಬುಡಕ್ ಹಾಕಿ ಅದರ ಮೇಲೆ ಕಬ್ಬಿನ ಹಾಲನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅನ್ನ ಮಾಡಿ ಮೇಲಿನ ಮೇಲಿನ ಅನ್ನವನ್ನ ಅವ್ರಿಗೆ ಬಡಿಸ್ತಾಳೆ. ಅವರ ಷರತ್ತು ಇಂಥವು. ಅವು ಶರಣರ ಷರತ್ತು ಅಂತಂದ್ರೆ ಅವು ಲೋಕಕ್ಕೆ ಉಪಯೋಗ ಆಗುವಂತ ಷರತ್ತುಗಳು. ಅದರಲ್ಲಿ ಕೇಳಿದ್ರೆ ಇದೇನ್ ದೊಡ್ಡ ಮಹಾ ಬಿಡು ಅನ್ನುವಂತ ವಿಚಾರ ಬರುತ್ತೆ, ಏನ್ ದೊಡ್ಡ ಇದು ಅಂತೇಳಿ. ಅವ್ರ ಹತ್ರ ಒಬ್ಬ ಹುಡುಗ ಬರ್ತಾನೆ, ನಾನು ಮದುವೆ ಆಗ್ಬೇಕಂತ ಮಾಡೇನಿ, ಮದುವೆ ಆದ್ರ ಚಲೋನೋ ಅಥವಾ ಮದುವೆ ಆಗದಿದ್ರ ಚಲೋನೋ ಕೇಳಲಿಕ್ಕೆ ಬರ್ತಾನೆ ಜೇಡರ ದಾಸಿಮಯ್ಯವರು ಅವ್ರ ಹತ್ರ. ಅವಾಗ ಮಠ ಮಠ ಮಧ್ಯಾಹ್ನ ಹಂತೇಲಿ ಕುಂಡ್ರಿಸ್ಕೊಂಡು ದುಗ್ಗಳೆ ತಾಯಿಯನ್ನು ಕರೀತಾರೆ ಅವರು. ದುಗ್ಗಳ ದುಗ್ಗಳ ಬಾಯಿಲಿ.
ಸ್ವಲ್ಪ ನಂದು ನೂಲಿನ ಇದು ಹರಿದಿದೆ, ಒಂದು ಚಿಮಣಿಯನ್ನ, ಚಿಮಣಿ ಅಂತಿದ್ದು ಅವಾಗ ಚಿಮಣಿ ಇರ್ತಿದ್ದು, ಸೀಮೆಎಣ್ಣೆ ಹಾಕಿ ಅದಕ್ಕೆ ಹಚ್ಚೋದು, ಆ ಬೆಳಕನ್ನ ಅದರಲ್ಲಿ ಒಂದಿಟ್ಟ ಇದನ್ನ ಪೋಣಿಸ್ಬೇಕಾಗಿದೆ, ಚಿಮಣಿ ತಂದು ಕೊಡು ಅಂತ ಹೇಳಿ ಅವ್ರು ತಗೊಂಡ್ ಬಂದು ಅದಕ್ಕ ಬೆಂಕಿ ಹಚ್ಚಿ ಅವ್ರ ಮುಂದೆ ಇಡ್ತಾರೆ. ಆ ಹುಡುಗನಿಗೆ ವಿಚಿತ್ರ ಅನ್ನಿಸ್ತದ, ಏನ್ರಿ ಮಠ ಮಠ ಮಧ್ಯಾಹ್ನ ಬಿಸಿಲ, ಇಂಥದ್ರಾಗ ಇಂಥ ಬೆಳಕದೆ ಚಿಮಣಿ ಹಚ್ಕೊಂಡ್ರಲ್ಲ ಇವರು. ಆಮೇಲೆ ಒಂದಿಷ್ಟು ಮಧ್ಯಾಹ್ನ ಬಿಸಿಲು ಅಂಬಲಿ ತಂದು ಕೊಡು ಅಂತ ಹೇಳ್ತಾರೆ. ಅಂಬಲಿಯನ್ನು ತಂದು ಕೊಟ್ಟಾಗ ಅದನ್ನ ಬಹಳ ಸುಡ್ತದ ಇದು, ಸ್ವಲ್ಪ ಗಾಳಿ ಬೀಸು ಇದಕ್ಕೆ ಅಂತ. ಅವಾಗೇನು ಫ್ಯಾನ್ ಅದು ಇದ್ದಿರ್ಲಿಲ್ಲ. ಒಂದು ಬೀಸಣಿಕೆಯನ್ನು ತಗೊಂಡ ಆ ತಾಯಿ ಬೀಸ್ಲಿಕ್ಕೆ ಕೊಂಡಿರ್ತಾಳೆ. ಹುಡುಗನಿಗೂ ಅದು ವಿಚಿತ್ರ, ಅಂಬಲಿ ಅಂದ್ರೆ ತಣ್ಣಗೆ ಇರ್ತದ, ಆದ್ರೂ ಗಾಳಿ ಬೀಸಂತಾರಲ್ಲ ಇವರು ಅಂದ್ರೆ ಆ ಹುಡುಗ ಹೇಳ್ತಾರೆ ಅವರು, ಇಂಥ ಹೆಂಡತಿ ಸಿಕ್ಕರೆ ನಿನ್ನ ಬಾಳು ಪುಣ್ಯ. ಏ ಬಿಸಿಲೈತ್ರಿ, ಚಿಮಣಿ ಅದಕ್ ಬೇಕಾಗೈತ್ ನಿಮಗ, ಹೋಗೋಗ್ರಿ ತಲೆ ಕೆಡಿಸಿರಿ ನೀವು ಅಣ್ಣವ್ರು ಅದಾರ ಹೆಣ್ಮಕ್ಳು. ಅಂಬ್ಲಿ ತಣ್ಣಗನ ಐತದು, ತಣ್ಣಗ ಇದ್ದದಕ್ಕ ಅಂಬ್ಲಿ ಅಂತಾರು, ಮತ್ತಾಕ ಅದನ್ನ ಗಾಳಿ ಬೀಸೋದು? ಇಂಥ ಹೆಂಡತಿ ಇದ್ರೆ ಆಗಬೇಡ, ಇಂಥ ಹೆಣ್ಮಕ್ಳಿದ್ರೆ ಆಗ್ಬೇಡ. ನೀನೇನ್ ಹೇಳ್ತೀಯಲ್ಲ ಅದಕ್ಕೆಲ್ಲ ಕೇಳುವಂತ ಹೆಣ್ಮಗಳಿದ್ರೆ ಆಕೆಯನ್ನು ಮದುವೆ ಆದ್ರೆ ನಿನಗೆ ಸ್ವರ್ಗ ಸುಖ, ಇಲ್ಲ ಅಂದ್ರೆ ಅದು ನಿನಗೆ ವಿಪರೀತ ವಿರೋಧ ಆಗ್ತದ ವಿನಃ ಅದು ಅನುಕೂಲ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಂತ ಶರಣರ ಒಂದು ಈ ಪುಣ್ಯ ಕ್ಷೇತ್ರದಲ್ಲಿ ನೀವೆಲ್ಲ ಬಂದಿದ್ದೀರಿ. ಇದು ಅಂತಿಂತ ಕ್ಷೇತ್ರ ಅಲ್ಲ, ಯಾವ ತೆಂಗಿನಕಾಯಿ ಹೊಡೆಯಂಗಿಲ್ಲ, ದೀಪ ಧೂಪ ಆರತಿ ಯಾವುದೂ ಬೇಡ. ಇಲ್ಲಿ ನಿಮ್ಮ ಒಂದು ಭಕ್ತಿಯಿಂದ ಬಂದು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗುವಂತ, ಆರೋಗ್ಯದ ಬಗ್ಗೆ ಅವರು ಹೇಳಿದ್ದನ್ನು ಕೇಳ್ಕೊಂತ ಹೋಗುವಂತ, ಕೇಳ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಇಲ್ಲಿದೆ. ಲಕ್ಷಾಂತರ ಜನರಿಗೆ ವಿಡಿಯೋಗಳ ಮೂಲಕ, ರೇಡಿಯೋದ ಮೂಲಕ, ಪ್ರವಚನದ ಮೂಲಕ ಜನರನ್ನ ಎಚ್ಚರಿಸಿದ್ದಾರೆ ಶ್ರೀ ಗುರು ಬಸವಾನಂದಪ್ಪ ಅವರು ಎಚ್ಚರಿಸ್ತಾ ಇದ್ದಾರೆ. ಅದನ್ನೆಲ್ಲ ಕೇಳಿಕೊಂಡು ಈ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನಗೆ ಕೊಟ್ಟಂತ ಒಂದು ಈ 5 ನಿಮಿಷದ ಚಿಂತನವನ್ನ ಮುಗಿಸ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.